ಇತಿಹಾಸ ಅಂದ್ರೆ ಹೀಗೆ ಇರುತ್ತೆ ಸತ್ಯ ಅಂದ್ರೆ ಹೀಗೆ ಇರುತ್ತೆ ರಾಮ ಮಂದಿರದ ತೀರ್ಪನ್ನ ಕೊಡಬೇಕಾದ್ರೆ ನ್ಯಾಯಾಲಯದಲ್ಲಿ ಜಜು ತೀರ್ಪನ್ನ ಬರಿತಾ ಇತ್ತು ಮೂರು ದಿನಗಳ ಕಾಲ ನ್ಯಾಯಾಧೀಶರು ತೀರ್ಪು ಬರಿತಾ ಇರಬೇಕಾದ್ರೆ ಮೂರು ದಿನಗಳ ಕಾಲ ಶ್ರೀರಾಮನ ಬಂಟ ಹನುಮಂತ ಕೋರ್ಟ್ ಕಿಡಿಕಿಯಲ್ಲಿ ಬಂದು ಕೂತ್ಕೊಂಡಿದ್ನಂತೆ ಆಗ ಆಶ್ಚರ್ಯ ವಿಚಾರ ಮಾಡ್ತಾರೆ ಓ ಸತ್ಯ ಇದೆ ಇದರಲ್ಲಿ ಅಂತ ಹೇಳಿ ರಾಮ ಮಂದಿರದ ಪರ ತೀರ್ಪು ಕೊಟ್ರಲ್ಲ ಅದೇ ಮಾದರಿಯಲ್ಲಿ ಇವತ್ತು ನಮ್ಮ ಹೋರಾಟಕ್ಕೆ ಶ್ರೀರಾಮಚಂದ್ರನ ಬಂಟ ಹನುಮಂತನ ಆಶೀರ್ವಾದ ಆಗಿದೆ ಅದು ಯಾರು ಯಾರು ಕೋಸ್ಟರ್ ಹಿಂಪುಟ್ಕೊಂಡಿದ್ರಲ್ಲ ಅಲ್ಲೇ ಹೋಗಿದ್ದಾನೆ ಹನುಮಂತ ಯಾವ ಅದೃಷ್ಟ ಶಕ್ತಿಯು ಕೂಡ ನಮ್ಮನ್ನ ತಡೆಯೋಕ್ಕಾಗಲ್ಲ ನಿಶ್ಚಿತವಾಗಿ ರೈತರಿಗೆ ಜಯ ಸಿಗುತ್ತೆ ಇವತ್ತಿನ ಹೋರಾಟ ಇವತ್ತು ಮಾತ್ರ ಸೀಮಿತ ಅಲ್ಲ ಈ ಹೋರಾಟ ಮೂರು ದಿನಗಳ ಕಾಲ ನಿರಂತರವಾಗಿ ನಡೆಯುತ್ತೆ ಕೊನೆಯ ದಿನ ಇಲ್ಲಿಯ ಜಿಲ್ಲಾಧಿಕಾರಿಗಳನ್ನ ವೇದಿಕೆಗೆ ಕರೆಸಿ ವಕ್ಫ್ ಬೋರ್ಡ್ ಕುತಂತ್ರದ ಬಗ್ಗೆ ಮಾಹಿತಿಯನ್ನ ನೀಡಿ ವಕ್ಫ್ ಬೋರ್ಡ್ ಅನ್ನ ರದ್ದು ಮಾಡಬೇಕು ಅಂತ ರಾಷ್ಟ್ರಪತಿಗಳಿಗೆ ಪ್ರಧಾನಮಂತ್ರಿಗಳಿಗೆ ಮನವಿ ಕೊಡೋದಿದೆ ಹೀಗಾಗಿ ಪ್ರತಿನಿತ್ಯವೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ